ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಬಾಗಲಕೋಟೆ: ನೀರಿನ ಬಾಟಲಿಗಳ ಮೇಲೆ ತ್ರಿವರ್ಣ ಧ್ವಜದ ಬಣ್ಣ, ಸಾರ್ವಜನಿಕರ ಆಕ್ರೋಶ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮ ಹಾಗೂ ಜಮಖಂಡಿ ತಾಲೂಕಿನ ಸರಹದ್ದು. ವಿಷಯ: ಇಂಡಿಪೆಂಡೆನ್ಸ್ ಕಂಪನಿಗೆ ಸೇರಿದ ಖಾಲಿ ನೀರಿನ ಬಾಟಲಿಗಳು ರಸ್ತೆ ಬದಿಯಲ್ಲಿ ಬಿದ್ದಿದ್ದು, ಅವುಗಳ ಮೇಲೆ ಭಾರತದ ತ್ರಿವರ್ಣ ಧ್ವಜದ ಬಣ್ಣಗಳನ್ನು ಹೊಂದಿರುವ ಸ್ಟಿಕ್ಕರ್ಗಳನ್ನು ಅಂಟಿಸಲಾಗಿತ್ತು. ಈ ಬಾಟಲಿಗಳು ಎಲ್ಲೆಂದರಲ್ಲಿ ಬಿದ್ದಿರುವುದು ರಾಷ್ಟ್ರಧ್ವಜಕ್ಕೆ ಅಗೌರವ ತೋರಿದಂತಾಗಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಲಗಲಿ ಗ್ರಾಮದ ಯುವಕರು ಮತ್ತು ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಈ ಖಾಲಿ ಬಾಟಲಿಗಳನ್ನು ಸಂಗ್ರಹಿಸಿದರು. ಅವರು ಈ ಬಾಟಲಿಗಳ ಮೇಲಿರುವ ತ್ರಿವರ್ಣದ ಸ್ಟಿಕ್ಕರ್ಗಳನ್ನು ತೆಗೆದು ಅವುಗಳನ್ನು ಕಂಪನಿಗೆ ವಾಪಸ್ ಕಳುಹಿಸುವುದಾಗಿ ತಿಳಿಸಿದರು. ಭಾರತದ ಬಾವುಟಕ್ಕೆ ತನ್ನದೇ ಆದ ಸ್ಥಾನಮಾನವಿದೆ. ಅದನ್ನು ಉತ್ಪನ್ನಗಳ ಮೇಲೆ ಬಳಸಿ ಬಳಿಕ ಕಸಕ್ಕೆ ಎಸೆಯುವುದು ತೀವ್ರ ಖಂಡನೀಯ. ಕಂಪನಿಯು ತಕ್ಷಣವೇ ಈ ಸ್ಟಿಕ್ಕರ್ಗಳನ್ನು ತೆಗೆದುಹಾಕಬೇಕು ಮತ್ತು ರಾಷ್ಟ್ರಧ್ವಜಕ್ಕೆ ಅಗೌರವವಾಗುವುದನ್ನು ನಿಲ್ಲಿಸಬೇಕು ಎಂದು ಅವರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ ತರುಣ ಸಂಘದ ಉಪಾಧ್ಯಕ್ಷರಾದ ರಾಜು ಸುತಗುಂಡಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಶಿವಾನಂದ ಗಲಗಲಿ, ಕರ್ನಾಟಕ ವಿಶ್ವ ನಿರ್ಮಾಣ ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ಅಯೂಬ ಶೇಖ್, ಅಂಬೇಡ್ಕರ ಸೇನೆಯ ತಾಲೂಕು ಅಧ್ಯಕ್ಷರಾದ ಪ್ರವೀಣ್ ಛಲವಾದಿ ಹಾಗೂ ಪ್ರಶಾಂತ್ ಕೋಳಿ, ರವಿ ಛಲವಾದಿ, ಸುಧೀರ್ ಜಾಧವ್, ಹಜರತ್ ಶೇಖ್ ಸೇರಿದಂತೆ ಹಲವು ಗ್ರಾಮದ ಯುವಕರು ಭಾಗಿಯಾಗಿದ್ದರು. ವರದಿ: ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಭಾರತ ಬಾವುಟ ತರ ಕಾಣ್ತಾ ಇದೆ. ಅದಕ್ಕೆ ನಮ್ಮ ಆಗ್ರಹ ಇಷ್ಟೇ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಕೈಗೊಂಡು ಈ ಸ್ಟಿಕ್ಕರ್ ಅನ್ನು ಈ ಬಾಟ್ಲಿಯಿಂದ ತೆಗೆಯಬೇಕಾಗಿ ನಮ್ಮ ಯುವಕರಿಂದ ಮನವಿ ಮಾಡ್ಕೊತೀನಿ. ಇದ್ರ ಜೊತೆ ಜೊತೆಗೆ ಪರಿಸರ ಹಾನಿ ಕೂಡ ಆಗ್ತಾ ಇದೆ. ಪ್ಲಾಸ್ಟಿಕ್ ಬಾಟ್ಲಿ ಎಲ್ಲೆಂದ್ರೆ ಅಲ್ಲಿ ಬಿಸಾಕಿ ಹೊಂಟಿದಾರ. ಅದ್ರ ಕಾರಣಕ್ಕಾಗಿ ಅವ್ರ ಬಾಟ್ಲಿ ಏನೋ ಮಾಡ್ಲಿ, ಅವ್ರ ವ್ಯಾಪಾರ ಸಂಬಂಧ ಏನೋ ಮಾಡ್ಲಿ, ಆದ್ರ ಈ ಬಾಟಲ್ ಮ್ಯಾಗ ಭಾರತದ ಧ್ವಜ ಹೊಂದಿರತಕ್ಕಂತ, ಕೇಸರಿ ಬಿಳಿ ಹಸಿರು ಬಣ್ಣ ಹೊಂದಿರತಕ್ಕಂತ ಹಾಗೂ ಇಂಡಿಪೆಂಡೆನ್ಸ್ ಕಣ್ ಕಣ್ಮೆ ಭಾರತ್, ಕಣ್ ಕಣ್ಮೆ ಭಾರತ್ ಹೋಗಿ ಇದೆಲ್ಲ ಕಾಲ್ ಕಾಲಾಗ ಆಗಾಕತ್ತೈತಿ. ಅದ್ರ ಸಂಬಂಧ ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಮ್ಯಾಗ ಕ್ರಮ ಜರುಗಿಸಬೇಕು. ಇದು ಬಂದಾಗೋ ಮಟ್ಟ ನಮ್ಮ ಹೋರಾಟ ನಿಲ್ಲಂಗಿಲ್ಲ ಅಂತ ನಾವು ಹೇಳಕ್ ಇಚ್ಛೆ ಪಡ್ತೀವಿ.
ಅಲ್ಲಿ ಎಲ್ರಿ ತಳಗಿದ್ದು ತಗೊಂಡಿದ್ರ.
ಆತ್ಮೀಯರೇ, ನಿನ್ನೆ ದಿನ ಏನಿದೆ ಇವತ್ತು ಗಲಗಲಿ ಗ್ರಾಮದಲ್ಲಿ ಇವು ಭಾರತದ ತ್ರಿವರ್ಣ ಧ್ವಜ ಹೊಂದಿರತಕ್ಕಂತ ಬಾಟ್ಲಿ ಏನದಾರ, ಇದು ನಿನ್ನೆ ದಿವಸ ಸ್ವಚ್ಛತೆ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ದು ವಾದ ಇಷ್ಟೇ, ಇದು ತಮ್ಮ ಗ್ರಾಹಕರ ಸೆಳೆಯೋಗೋಸ್ಕರ ಈ ಬಾಟಲ್ ಮೇಲೆ ತ್ರಿವರ್ಣ ಧ್ವಜದ ಬಣ್ಣ ಅಳವಡಿಸಿದ್ದು, ಅದೇ ರೀತಿ ಇಂಡಿಪೆಂಡೆನ್ಸ್ ಕಣಕಣಮೆ ಭಾರತ್ ಅಂತ ಬರ್ದದ್ದಾಗುತ್ತೆ. ಇದನ್ನ ನಾವು ಖಂಡಿಸ್ತೀವಿ. ಯಾಕಪ್ಪ ಅಂದ್ರೆ ನಾವು ನಮ್ಮ ಭಾರತ ದೇಶದ ಬಾವುಟ ಅಸ್ಮಿತತೆ ಸಂಕೇತವಾಗಿರುತ್ತದೆ. ಆದ ಕಾರಣ ನಮ್ಮ ಯುವಕರು ಇದನ್ನ ಖಂಡಿಸಿ ಇವತ್ತಿನ ದಿವಸ ಇಲ್ಲಿ ಜಮಖಂಡಿ ತಾಲೂಕಿನ ಗಲಗಲಿ ಗ್ರಾಮದ ದಂಡೆಯಲ್ಲಿ ಇಷ್ಟೊಂದು ಬಾಟ್ಲಿಗಳು ಕಾಲ್ ಕಾಲಲ್ಲಿ ಬಿದ್ದಿರ್ತಕ್ಕಂಥದ್ದು ನೋಡಿ ನಮ್ಮ ಯುವಕರು ಇವತ್ತೊಂದು ದಿವಸ ನಮ್ದು ಈ ಹೋರಾಟ ಇನ್ನೂ ಮುಂದುವರಿಯುತ್ತದೆ. ಯಾಕಪ್ಪ ಅಂದ್ರೆ ಈ ಬಾಟಲ್ ಮ್ಯಾಗಿಂದ ಸ್ಟಿಕ್ಕರ್ ತೆಗಿಯೋ ಮಟ್ಟ ನಮ್ಮ ಹೋರಾಟ ನಿಲ್ಲಂಗಿಲ್ಲ ಅಂತ ಹೇಳಿ ನಾ ಇಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಸಾಕಷ್ಟು ಹಲವಾರು ತ್ಯಾಗ ಬಲಿದಾನಗಳಿಂದ, ಮಹನೀಯರ ತ್ಯಾಗ ಬಲಿದಾನಗಳಿಂದ ಸಿಕ್ಕಂತ ಸ್ವತಂತ್ರ, ಈ ಸ್ವತಂತ್ರಕ್ಕೆ ನಾವು ಅಗೌರವ ತರಿಸಿಕೊಡಂಗಿಲ್ಲ ಅನ್ನುವಂತ ಎಚ್ಚರಿಕೆ ಹೇಳ್ತೀವಿ ಕಂಪನಿಗೆ ನಾವು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.